ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆಯುವ ಅರ್ಹತೆ ಸೂಲಗಿತ್ತಿ ತಿಮ್ಮಕ್ಕರಿಗಿದೆ. ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅಭಿಪ್ರಾಯ. ಭಾರತ ಸರ್ಕಾರ ಪ್ರತಿ ವರ್ಷ ಕೊಡಮಾಡುವ ಪದ್ಮಶ್ರೀ ಹಾಗೂ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆಯುವ ಅರ್ಹತೆ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರಿಗಿದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ರವರು ತಿಳಿಸಿದರು. ತಾಲೂಕಿನ ಕಾಲುವೆಹಳ್ಳಿಯಲ್ಲಿನ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಹಾಗೂ ಹಳೇನಗರದ ಪ್ರಜೀತಿ ಜ್ಞಾನಾಮೃತ ಕೇಂದ್ರದ ಜ್ಞಾನಬಂಧುಗಳು ಸಹಯೋಗದೊಂದಿಗೆ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಹಾಗೂ ಅವರ ಮರಿಮೊಮ್ಮಕ್ಕಳಿಗೆ ಸನ್ಮಾನ, ಆಹಾರ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪಿರಮಿಡ್ ಧ್ಯಾನ ಕೇಂದ್ರದ ಶ್ರೀಮತಿ ಸೌಮ್ಯ ಉಮೇಶ್ ಅವರು ಮಾತನಾಡಿ, ಎಲೆಮರೆಯ ಕಾಯಿಯಂತೆ ನಿಸ್ವಾರ್ಥವಾಗಿ ಸಾವಿರಾರು ಸಹಜ ಹೆರಿಗೆ ಸೇವೆ ಮಾಡಿಸಿರುವ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕರವರು ಅದಕ್ಕೆ ಪ್ರತಿಯಾಗಿ ಪಡೆಯುತ್ತಿರುವಂತಹ ಫಲ ಪ್ರತಿಫಲ ತುಂಬಾ ಕಡಿಮೆಯಾಗಿದ್ದು, ಸೂಲಗಿತ್ತಿಯಾಗಿ ಅವರು ಮಾಡಿರುವಂತಹ ಸೇವೆಯನ್ನ ಸರ್ಕಾರವನ್ನು ಗುರುತಿಸಿ ಗೌರವದೊಂದಿಗೆ ಅವರಿಗೆ ಆದಷ್ಟು ಬೇಗ ಮನೆಯನ್ನ ಕಟ್ಟಿಕೊಡುವ ಪ್ರಯತ್ನ ಮಾಡಬೇಕು ಅಂತ ತಿಳಿಸಿದ್ರು. ಕಾರ್ಯಕ್ರಮದ ಬಗ್ಗೆ ಹೂವಿನ ಲಕ್ಷ್ಮೀದೇವಿ, ರಾಜಶೇಖರ್, ಮಹಾದೇವಿ, ತಿಪ್ಪೇಸ್ವಾಮಿಯವರು ಮಾತನಾಡಿದರು. ಪ್ರಾರ್ಥನೆಯನ್ನ ಕಾಲುವೆಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ಭಜನಾ ಮಂಡಳಿಯ ಬೋರಣ್ಣ ಮತ್ತು ತಿಪ್ಪೇಸ್ವಾಮಿ ಮಾಡಿದರೆ, ಸಮಾಜ ಸೇವಕ ಎಂ ಸತಿ ಯತೀಶ್ ಎಂ ಸಿದ್ದಾಪುರ್ ಎಲ್ಲರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಪಾಲಕ ಆಟೋ ಏಕಾಂತಣ್ಣ, ಬಿಎಂ ಗೀತಾ, ಚೆನ್ನಕೇಶವ, ಲೋಕೇಶ್ ಪೂಜಾರಿ, ಮಂಜುಳಾ, ಜಯಪಾಲ್, ಓಬಕ್ಕ, ಕರಿಯಣ್ಣ, ಗೌತಮಿ, ಮೌನಶ್ರೀ, ಬೋರಕ್ಕ, ಓಬಣ್ಣ, ಗಂಗಮ್ಮ ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಯಾಕಂದರೆ ಈಗ ಪಾಪ ಅವಾಗ ಎಷ್ಟೊಂದು ಲಿಖಿತ ಏನಿಲ್ಲ ಮೇಡಮ್, ಅಷ್ಟೊಂದು ಆಗಿದೆ. ಈಗ ಹೊರಗಡೆ ಹೋದ್ರೆ ಜಾಸ್ತಿ ಇದ್ದಾರೆ ಹೆಣ್ಮಕ್ಳು, ನಮ್ಮೂರಲ್ಲಿ ಜಾಸ್ತಿ ಹೊರಗಡೆ ಹೋದ್ರೆ ಜಾಸ್ತಿ ಇದ್ದಾರೆ ಅಷ್ಟು. ಅದಕ್ಕೋಸ್ಕರ ಲೆಕ್ಕ ಇಲ್ಲ ಅವ್ರದ್ದು ಎಷ್ಟಾಗಿದೆ, ಸುಮಾರು ಸಾವಿರಗಳಾಗಿರ್ತವೆ, ಲೆಕ್ಕ ಇಲ್ಲ, ಅದು ಜಾಸ್ತಿನೇ ಆಗಿರ್ತವೆ ನೋಡಿ.
ಜಾಸ್ತಿನೇ ಆಗಿದೆ.
ಉದಾಹರಣೆ ಅಂದ್ರೆ ಈಗ ಎಮ್ ಇದ್ದಾರೆ ಅವರು, ನಾನು ಕಾಲಲ್ಲಿ ಹೊಡೆದಿನಿ ಅಂತ ಹೇಳ್ತಾರೆ, ಈಗ ಜಸ್ಟ್ ಹೇಳ್ತಾ ಇದ್ದ ಡೆಲಿವರಿ ಮಾಡ್ಬೇಕಾದ್ರೆ ನೋವಿಗೆ ಕಾಲಲ್ಲಿ ಹೊಡೆದು ನಾನು ಹೊಡೆದಿನಿ ಅಂತ ಹೇಳ್ತೀನಿ.
ನಾನು ನೋಡ್ಕೊಂತೀವಿ ಟೈಮ್ ದೇವ್ರು ಅಂತ.
ಈಗ ಒಂದು ಚಿಕ್ಕ ಉದಾಹರಣೆ ಅಷ್ಟೇ, ಅದೇನು ಎಲ್ಲ ಪ್ರತಿಯೊಬ್ಬರು ಬರ್ತಿದಾರಲ್ಲ ಅವರಿಗೆ ನಮ್ಮ ಕಡೆಯಿಂದ, ನಮ್ಮ ಗ್ರಾಮದ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದ. ಯಾಕಂದ್ರೆ ನಮ್ಮೂರು ಎಲ್ಲೋ ಇತ್ತು, ಅದನ್ನ ಒಂದು ಪೇಪರ್ ಮುಖಾಂತರ, ಈಗ ಅಜ್ಜಿ ಮುಖಾಂತರ ತಿಳಿಸಿದ್ರಲ್ಲ, ಪೇಪರ್ ಮುಖಾಂತರ ಒಂದು ವೀಡಿಯೋದಾಗ ನಮ್ಮೂರಿಗೆ ನಮ್ಮ ಕಡೆಯಿಂದ, ನಮ್ಮ ಊರಿಗೆ ಎಲ್ಲರ ಕಡೆಯಿಂದ ನಮ್ಮ ಧನ್ಯವಾದ. ನಮ್ಮ ತೊಳ್ಕೊಂಡು ತಿಮ್ಮಕ್ಕಜ್ಜಿಯವರು ಇನ್ನೂ ಒಂದು ಇನ್ನೂ ನೂರು ವರ್ಷ ಬದುಕಲಿ ಅಂತ ಒಂದು ಆಶೀರ್ವಾದ ಮಾಡುತ್ತಾರೆ. Okay sir, thank you sir.
ವಯಸ್ಸು ಅವ್ರಿಗೆ ಎಷ್ಟು ಹೆರಿಗೆಗಳ್ನ ಮಾಡಿಸಿದ್ದಾರೆ ಅಂದರೆ ಅವರು ಲೆಕ್ಕನೇ ಇಲ್ಲ ಅವ್ರಿಗೆ ಹೇಳೋದಕ್ಕೆ. ಪಾಪ ಅವ್ರಿಗೆ ಲೆಕ್ಕ ಗೊತ್ತಿಲ್ಲ, ಅವ್ರಿಗೆ ಓದೋಕ್ಕೂ ಬರೆಯೋಕ್ಕೇನು ಬಂದಿಲ್ಲ, ಲೆಕ್ಕ ಇಟ್ಕೊಂಡಿಲ್ಲ. ಇವಾಗ್ಲಾರಾದರೆ ಒಂದು ಮಾಡಿಸಿದ್ರೆ ಅದಕ್ಕೆ ಇನ್ನೊಂದು ನಾಲ್ಕು ಸೇರಿಸಿ ಬೇಕಾದ್ರೆ ಬರೀತಾರೆ ಈಗಾರಾದರೆ.
ಅಂತ ಈಗಿನ ಕಾಲದಲ್ಲಿ ಅವಾಗ ಅಂತ ಅಷ್ಟೊಂದು ಸೇವೆ ಮಾಡಿದ್ದಾರೆ ಅಂದರೆ ಅವರು ಭಾಳ ಗ್ರೇಟ್. ಅವ್ರನ್ನ ನಾವು ಇವತ್ತು ನೋಡಿದ್ದೀವಿ ಅಂದ್ರೆ ನಮ್ದು ಜನ್ಮ ಸಾರ್ಥಕನೇ ಅಂತ ಅನಿಸುತ್ತೆ ನನಗೆ. ಅವ್ರು ನೋಡಿ ಅವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡೋದು, ಅವ್ರದ್ದು ಭಾವನೆಗಳು ಎಷ್ಟು ಸ್ವಚ್ಛವಾಗಿದ್ವು ಅಂದ್ರೆ ಅವರವು ಯಾರ ಹತ್ರನೂ ಏನೂ ಬಯಸ್ತಾನೆ ಅವ್ರು ಮಾಡಿದ್ದಾರೆ. ಎಲ್ಲ ಜೀವಗಳನ್ನ ಕಾಪಾಡಿ ಚೆನ್ನಾಗೇ ಇದು ಮಾಡಿದ್ದಾರೆ. ಅವ್ರ ಅವ್ರ ಆಶೀರ್ವಾದ ನಮಗೆ ಬೇಕು, ತಿಮ್ಮಕ್ಕವ್ರ ಆಶೀರ್ವಾದ. ಹ್ಞೂ ಅಷ್ಟೇ ಹೇಳಿ ನಮ್ಮ ಮಾತು ಮುಗಿಸ್ತೀವಿ. ಎಲ್ಲ ಪಿರಮಿಡ್ ಧ್ಯಾನಕ್ಕೆ ಧ್ಯಾನದಿಂದ ನಮ್ಮ ಬಂದಿದ್ದಾರೆ ನಮ್ಮ ಮೇಡಮ್ ಅವರು ಅವರೆಲ್ಲ.
ಒಳ್ಳೆ
ಮತ್ತು ಇವ್ರಿಗೆ ಅಜ್ಜಿ ಅವ್ರಿಗೆ ಏನಾದರೂ ಕೊಡೋದಕ್ಕೆ ತಗೊಂಬಂದಿದ್ದೀವಿ, ಕೊಡೋದು.
ಹೃತ್ಪೂರ್ವಕವಾದ ನಮಸ್ಕಾರಗಳು. ಸೂಲ್ಗಿತ್ತಿ ತಳುಕಿನ ತಿಮ್ಮಕ್ಕ ಅವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು.
ತಿಮ್ಮಕ್ಕ
ಹಾಗೂ ಶಾರದಾಶ್ರಮದ ನಮ್ಮನ್ನ ಈ ಒಂದು ಅಜ್ಜಿಯನ್ನ ಪರಿಚಯ ಮಾಡಿದಂತ ಯತೀಶ್ ಅವರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಈ ತರದ ಅಜ್ಜಿ ಅಂದ್ರು ಎಲೆಮರೆಯ ಕಾಯಾಗಿರ್ತಾರೆ. ನಾವು ಕೂಡ ಅವರನ್ನ ನೋಡೇ ಇರ್ಲಿಲ್ಲ. ಯತೀಶನ ಇದರಿಂದ ಮತ್ತು ಮಹಾದೇವಿಯವ್ರ ಕಡೆಯಿಂದ ನಮ್ಗೆ ಇವತ್ತು ಈ ಅಜ್ಜಿಯವರ ಪರಿಚಯ ಆಗ್ತಾ ಇದೆ. ಈ ಇಂಥ ಅಜ್ಜಿಗಳು ಹಳ್ಳಿಗಳಲ್ಲಿ ಎಲ್ಲೋ ತುಂಬಾ ಹಾಸ್ಪಿಟ್ಲ್ಗಳಿರ್ಲಿಲ್ಲ ಆಗಿನ ಕಾಲದಲ್ಲಿ.
ಹಿಂದಕ್ಕೆ ಹೋಗಿ ಈ ಕಡೆ ಬರ್ರಿ. ಮುಂದೆ ಹೋಗಿಮ್ಮ, ಮುಂದೆ ಹೋಗಿ.
ಎಷ್ಟೋ ಜನ ಮಕ್ಳು ಹೆರಿಗೆ ಟೈಮಲ್ಲಿ ಸಾಕಷ್ಟು ಜನ ಮಕ್ಕಳನ್ನ ಕಳ್ಕೊಂತಿದ್ರು, ಇಲ್ಲ ಅವರೇ ಸಾವನ್ನ ಅಪ್ತಿದ್ರು. ಅಂತ ಒಂದು ಸಂದರ್ಭದಲ್ಲಿ ಆ ಒಂದು ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅವರು ತುಂಬಾ ಯಾವುದೇ ಒಂದು ಸೇವೆ ಅಂತ ಮಾಡ್ತಾ ಇದ್ರು. ಯಾವುದೇ ಒಂದು ಆ ಫಲಾಪೇಕ್ಷೆ ಇಲ್ದಲೆ ಅವರು ಈ ಒಂದು ಹೆರಿಗೆಗಳನ್ನ ಮಾಡಿಸಿ ಆಗಿನ ಕಾಲದಲ್ಲಿ ಅವ್ರು ಏನ್ ಪಡಿತಾ ಇದ್ರು, ಏನ್ ಅವ್ರೇನು ಸಾವಿರಾರು ಗಟ್ಲೆ ದುಡ್ಡು ತಗೊಂತಾ ಇರ್ಲಿಲ್ಲ. ಈಗೆಲ್ಲ ಒಂದು ಹೆರಿಗೆ ಮಾಡಿಸಿದ್ರು, ಡೆಲಿವರಿಗೆ ಹೋದ್ವಿ ಅಂದ್ರೆ ಐವತ್ ಸಾವಿರ. ಇನ್ನು ನಾರ್ಮಲ್ ಡೆಲಿವರಿ ಆಗ್ತಾ ಇದ್ರು ಕೂಡ ಡಾಕ್ಟರ್ಸು ಇವಾಗೆಲ್ಲ ಸಿಸರಿನ್ ಮಾಡಿ ಲಕ್ಷಗಟ್ಟಲೆ ದುಡ್ಡು ತಿಂದು ಅವರು ಇವತ್ತು ಕೋಟಿಗಟ್ಟಲೆ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಅಜ್ಜಿ ಆಗಿನ ಕಾಲದಾಗ ಪಡಿತಾ ಇದ್ದಿದ್ದು ಒಂದ್ ಮರ ರಾಗಿ ಅಂತೆ, ಒಂದು ಬೆಲ್ಲ, ಮತ್ತೆ ಸ್ವಲ್ಪ ಒಂದ್ ಹತ್ತು ರೂಪಾಯಿ ದುಡ್ಡು, ಇಷ್ಟನ್ನೇ ಅವ್ರು ಪಡಿತಾ ಇದ್ದಿದ್ದಂತೆ. ಆ ಅಜ್ಜಿಯಿಂದನೇ ಇದನ್ನ ಕೇಳ್ಪಟ್ವಿ, ನಮ್ಗದು ಬಹಳ ಖುಷಿ ಆಯ್ತು. ಈ ಒಂದು ಸೇವಾ ಮನೋಭಾವ ಈಗಿನ ಒಂದು ಡಾಕ್ಟರ್ಸ್ಗಳಲ್ಲಿ ಬರ್ಬೇಕು. ಈಗಿನ ಡಾಕ್ಟರ್ಸ್ಗಳು ಬರೇ ದುಡ್ಡು ಮಾಡೋದನ್ನ ಬಿಟ್ಟು ಈ ಒಂದು ಸಮಾಜ ಸೇವೆ ಅಂತ ಹೇಳಿ ಬಂದವ್ರಿಗೆ ಸೇವೆಯನ್ನು ಮಾಡ್ತಾ ಒಂದ್ ಒಂದು ಪ್ರಶಸ್ತಿ ಅಪೇಕ್ಷೆ ಪಡೆದಲೇ ಅಜ್ಜಿ ಯಾವುದೇ ಪ್ರತ್ಯಕ್ಷ ಇದು ಇನ್ನೂ ಪ್ರಶಸ್ತಿಗಳು ಬಂದಿಲ್ಲ. ಆದ್ರೂ ಕೂಡ ಯಾವುದೇ ಪ್ರಶಸ್ತಿಗಳನ್ನ ಒಂದು ಯಾವುದೇ ನ್ಯೂಸ್ ಪೇಪರ್ಗಳಲ್ಲಾಗ್ಲಿ ಯಾವ್ದ್ರಲ್ಲೂ ಕೂಡ ಆ ಅಜ್ಜಿದು ಇನ್ನೂ ನಮ್ಗೆ ಗೊತ್ತಾಗಿಲ್ಲ. ಇಂಥ ಒಂದು ಎಲೆಮರೆಯ ಕಾಯಿಗಳನ್ನ ನಾವು ಇವತ್ತು ಗುರುತಿಸಿ ಶಾರದಾಶ್ರಮದವರು ಮತ್ತೆ ಪಿರಮಿಡ್ ಆ ಧ್ಯಾನ ಮಂದಿರದವರು ಎಲ್ಲರೂ ಕೂಡ ಈ ಬಂದು ಅಜ್ಜಿಯನ್ಗೆ ಒಂದು ತಮ್ಗೆ ಏನ ಏನಾಗುತ್ತೋ ಅದನ್ನ ಕೊಟ್ಟು ಇವತ್ತು ಹೋಗ್ತಾ ಇದ್ದಾರೆ. ಆದ್ರೆ ಇಷ್ಟಕ್ಕೆ ಇವತ್ತು ಮುಗಿಯೋದಿಲ್ಲ. ಅವರಿಗೆ ಒಂದು ಸೂರ್ ಬೇಕು, ಅವರಿಗೆ ದಿನನಿತ್ಯ ಜೀವನಕ್ಕೆ ಏನಾದ್ರೂ ಒಂದು ಸರ್ಕಾರ ಅನುಕೂಲ ಮಾಡಿಕೊಡ್ಲೇಬೇಕು. ಪ್ರಶಸ್ತಿಗಳನ್ನು ಕೊಡೋದು ಇದು ಇರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಪ್ರಶಸ್ತಿಗಳು ಜೊತೆಗೆ ಅವರಿಗೆ ಒಂದು ಈ ರೀತಿ ಅನುಕೂಲ ಮಾಡಿಕೊಟ್ಟು ಅವ್ರ ಮೊಮ್ಮಕ್ಕಳಿದ್ದಾರೆ, ಅವರ ಒಂದು ಕುಟುಂಬಕ್ಕೆ ಎಲ್ಲಾ ರೀತಿಯಿಂದ ನೆರವು ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ರೀತಿ ಅವರು ಇನ್ನೂ ಹೆಚ್ಚು ಆರೋಗ್ಯವಂತರಾಗಿ ಬಾಳಿ ಇನ್ನು ಎಲ್ಲರ ಸೇವೆಯನ್ನ ಮಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಯಾರು ಕಣ್ಬಿಡ್ಬಾರ್ದು. ನಿಧಾನ ಎರಡು ಕೈ ಕಣ್ಣಿನ ಮೇಲೆ ಇಟ್ಕೊಂಡು ನಿಧಾನ ನಿಧಾನ ಕೈ ಬಿಟ್ಟು ನಿಮ್ಮ ಕೈ ನೋಡಿ ಕಣ್ಬಿಡಿ. ಧ್ಯಾನ ಕಲ್ಸ್ಕೊಟ್ಟಿದ್ದು ಧ್ಯಾನ ಕಲಿಸ್ಕೊಟ್ಟಿದ್ದು ತಿಳಿಸ್ಕೊಟ್ಟಿರೋ ಗುರುಗಳು ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಅವ್ರಿಗೆ ಒಂದು ಜೋರ ಚಪ್ಪಾಳೆ.
ಮತ್ತೆ ನಾವು ಆಶ್ರಮ ಕಡೆಯಿಂದ ಏನೆಲ್ಲ ಐಟಮ್ ಕೊಟ್ಟಿದ್ರೆ ದಯವಿಟ್ಟು ಪ್ರತಿಯೊಂದು ಐಟಮ್ಗಳನ್ನ ಉಪಯೋಗಿಸ್ಕೋಬೇಕು. ಮಾತಾಜಿಯವರು ಆಶೀರ್ವಾದ ಮಾಡಿ ಎರಡು ಫೋಟೋಗಳನ್ನು ಕೊಟ್ಟಿದ್ದಾರೆ. ಆ ಮಂಜುಳಾಕರು ಮತ್ತೆ ನಿಮ್ಮ ಮನೆಗೆ ಡೈಲಿ ದಿವ್ಯತ್ರಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಮಧ್ಯೆ ನಮಗೆ ಶಾರದಾ ಮಾತೆಯವ್ರನ್ನ ಇಟ್ಟಿದ್ದಾರೆ ಫೋಟೋದಲ್ಲಿ. ಹಾಗಾಗಿ ದಯವಿಟ್ಟು ಡೈಲಿ ಪೂಜೆ ಮಾಡಬೇಕು, ಒಂದು ಹೂವು ಇಟ್ಟು ಅಂತ ಹೇಳಿದ್ದಾರೆ ಮಾತಾಜಿ. ನನ್ನ ಫೋಟೋ ಹೊಡೆದು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ಮೇಲಿಂದ ಇವತ್ತು ಸಂಜೆಯಿಂದನೇ ದಿವ್ಯತ್ರಯರಿಗೆ ಪೂಜೆ ಸ್ಟಾರ್ಟ್ ಆಗಬೇಕು. ಆ ಎಲ್ಲರ ಮನೆಯಲ್ಲಿ ನಿಮ್ಮ ಎರಡು ಕುಟುಂಬದಲ್ಲೂ ದಿವ್ಯತ್ರಯರ ಪೂಜೆ ಆರಂಭ ಆಗಲಿ. ಅವರು ನಿಮ್ಗೆ ಇನ್ನು ಮುಂದೆ ಒಳ್ಳೊಳ್ಳೆ ಅವಕಾಶಗಳನ್ನು ಒದಗಿಸ್ಕೊಡ್ತಾರೆ. ಈ ಎಲ್ಲ ಐಟಮ್ಗಳು ಸದುಪಯೋಗ ಆಗ್ಬೇಕು. ನೀವು ಅಷ್ಟೇ ಮಕ್ಕಳು ಆ ಎಲ್ಲವನ್ನು ಉಪಯೋಗಿಸ್ಕೋಬೇಕು. ಸುಮ್ಮನೆ ಏನು ಬಿಸಾಕ್ಬೇಕು. ಯಾಕಂದ್ರೆ ಪ್ರತಿಯೊಂದು ಹಣನೂ ಅಥವಾ ಒಂದು ರೂಪಾಯಿನೂ ತುಂಬಾ ಇಂಪಾರ್ಟೆಂಟ್. ಅವರು ತುಂಬಾ ಕಷ್ಟಪಟ್ಟು ದುಡಿದು ಸೇವೆಗಂತ ಕೊಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಅದು ವೇಸ್ಟ್ ಆಗಬಾರ್ದು. ಹ್ಮ್ ಹಾಗಾಗಿ ಉಪಯೋಗಿಸ್ಕೊಳ್ಳಿ. ಹಾ ಆಯ್ತಾ? ಇಷ್ಟು ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಚಳ್ಳಕೆರೆಯಿಂದ ಬಂದಂತ ನಮ್ಮ ಯಶೋದಮ್ಮ, ಸೌಮ್ಯಮ್ಮ, ಮಹಾದೇವಮ್ಮ ಮತ್ತೆ ನಮ್ಮ ಊರಿನ ಲಕ್ಷ್ಮೀದೇವರು ನನಗಂತೂ ಬಹಳ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ ಲಕ್ಷ್ಮೀದೇವರು. ಏ ಯತೀಶ್ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಸ್ವಾಮಿ ಯಾಕಂದ್ರೆ ಹೇಳ್ತಾರಲ್ಲ, ಹೊಟ್ಟೆ ನೋಡಲ್ಲ ಅಂದ್ರೆ ಪುಡಿ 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 ಮಾಡು ಅನ್ನೋ ಲೆಕ್ಕಕ್ಕೆ ಅಷ್ಟು ಪ್ರೋತ್ಸಾಹವನ್ನ ಉತ್ಸಾಹವನ್ನ ನಮ್ಮ ಲಕ್ಷ್ಮೀ ಅಮ್ಮ ತುಂಬ್ತಾ ಇರ್ತಾರೆ. ಅಂತವ್ರು ಅಪರೂಪ. ಯಾಕಂದ್ರೆ ಕಾಲೇಳಿಯರು ಟೀಕೆ ಮಾಡೋರು ಜಾಸ್ತಿ ಇರ್ತಾರೆ ಅಂತದ್ರ ಮಧ್ಯೆ ನಮ್ಮಂತ ಯುವಕರನ್ನ ಅವ್ರು ಪ್ರೋತ್ಸಾಹಿಸ್ತಾ ಬರ್ತಾ ಇದ್ದಾರೆ ಲಕ್ಷ್ಮೀ ಅಮ್ಮರು. ಅವ್ರು ನಾವ್ ಎಷ್ಟು ಕೃತಜ್ಞತೆಯನ್ನು ಹೇಳೋದು ಸಾಲದು. ಯಾಕಂದ್ರೆ ನಮ್ಮ ಜೀವನದ ಸಾರ್ಥಕ ನಿರ್ಮಾಣ ಆಗಿದೆ. ಬದುಕಲ್ಲಿ ಉಳಿಯುವಂಥದ್ದು ಇದೆ ಸೇವೆ, ತ್ಯಾಗ ಇಷ್ಟೇ ಉಳಿಯೋದು. ಮನೆ ಕಟ್ಟದೆ ಆ ಮಕ್ಳು ನನ್ಗೆ ಎಂ ಬಿ ಬಿ ಎಸ್ ಮಾಡಿಸ್ದೆ ಬೇ ಅವ್ ಯಾವ್ದು ಬರಲ್ಲ, ಇದೇ ಬರೋದು. ಅದಕ್ಕೆ ನಾವ್ ಯಾವಾಗ ನೆನ್ಪಿಟ್ಕೋಬೇಕು, ಸೇವೆನೇ ನಮ್ಮ ಒಟ್ಟಿಗೆ ಬರೋದು. ನಾವು ಸತ್ತಾಗ ಯಾವ ಬ್ಯಾಂಕ್ ಬ್ಯಾಲೆನ್ಸ್ ಬರಲ್ಲ, ಯಾವ ಮನೆನೂ ಬರಲ್ಲ, ಯಾವ ಹೊಲ ಬರಲ್ಲ, ಯಾವ ಟ್ಯಾಕ್ಸಿ ಬರಲ್ಲ, ಯಾವ ಮೊಬೈಲು ಬರಲ್ಲ, ಯಾವ ವಿಡಿಯೋ ಬರಲ್ಲ, ಯಾವ ಫೋಟೋನು ಬರಲ್ಲ. ಕೊನೆಗೆ ಬರೋದು ಸೇವೆ. ಅದಕ್ಕೆ ನಾವು ಸೇವೆ ಮಾಡಬೇಕು. ಯಾವ್ದಾದ್ರೂ ಅವ್ರವ್ರ ಮಾರ್ಗಗಳಲ್ಲಿ, ಒಬ್ರಿಗೆ ಧ್ಯಾನ ಇರ್ಬೋದು, ಒಬ್ರಿಗೆ ಆಧ್ಯಾತ್ಮ ಇರ್ಬೋದು, ಒಬ್ರಿಗೆ ಯಾವ್ದಾವ್ದೇ ಮಾರ್ಗಗಳು. ಅದಕ್ಕೆ ಎಲ್ಲ ಎಲ್ಲ ಮಾರ್ಗಗಳು ಕೊನೆಗೆ ಭಗವಂತನ ತಲುಪೋದು ಅಂತ ಹೇಳ್ಬೋದು. ಹಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ವಿಶೇಷವಾಗಿ ನಮ್ಮ ಗ್ರಾಮಸ್ಥರೆಲ್ಲ ಬಂದರೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಮ ಪ್ರೋತ್ಸಾಹ ಮತ್ತೆ ಹೀಗೆ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಜೈ ಶ್ರೀ ಗುರು ಮಹಾರಾಜ್ ಕಿ ಜೈ, ಜೈ ಶ್ರೀ ಮಹಾಮಾಯಿ ಕಿ ಜೈ, ಶ್ರೀ ಸ್ವಾಮೀಜಿ ಮಹಾರಾಜ್ ಕಿ ಜೈ, ಶ್ರೀ ಶ್ರೀ ದುರ್ಗಾ ಮಾಯಿ ಕಿ ಜೈ. ರಾಮ್ ಕೃಷ್ಣ ಹೇಳಿ ಗಟ್ಟಿಯಾಗಿ, ಜೈ ರಾಮ್ ಕೃಷ್ಣ, ಜೈ ರಾಮ್ ಕೃಷ್ಣ, ಜೈ ದುರ್ಗಾ, ಜೈ ದುರ್ಗಾ, ಜೈ ದುರ್ಗಾ.
ಇಲ್ಲೇ ಮಾಡಿದಾರೆ ಏನೋ ಇರ್ಬೋದು. ಅದಕ್ಕೆ ಯಾವುದೇ ಥರದ್ದು ಫೀಸಲ್ಲ ಇಂಥದ್ದು ಇಲ್ಲ.
ಉಣ್ಣೆ ಉಣ್ಣೆ.
ಈಗಿನ ಕಾಲದಲ್ಲಿ ಹೆರಿಗೆಗಳು ಅಂದರೆ ಹಾಸ್ಪಿಟ್ಲಿಗೆ ಹೋದ್ರೆ ನಾರ್ಮಲ್ ಡೆಲಿವರಿನೇ ಅಂದ್ರೆ ಐವತ್ತು ಸಾವಿರಗಟ್ಟಲೆ ತಗೊಂತಾರೆ, ಇನ್ನೇನು ಸಿಸೇರಿಯನ್ ಅಂದರೆ ಲಕ್ಷಗಟ್ಟಲೆನೇ ಹೋಗಿರ್ತವೆ. ಎಲ್ಲ ಡಾಕ್ಟರ್ಸ್ ಎಲ್ಲ ಇದು ಒಂದು ಅವ್ರ ಸೇವೆ ಎಲ್ಲ ಅದು ಒಂಥರ ಅದನ್ನೂ ಒಂದು ರಾಜಕೀಯ ಟೈಪ್ ಆಗ್ಬಿಟ್ಟಿರ್ತೈತೆ. ಅಷ್ಟು ಒಂದೊಂದು ಹೆರಿಗೆ ಮಾಡಿಸ್ಕೊಂಡು ಹೊರಗೆ ಬರ್ತಾರೆ, ಲಕ್ಷಗಟ್ಟಲೆ ಮಾಡ್ಕೊಂಡು ಬೇಕಾದಂಗೆ ಇಂಥ ಏನೂ ಇಲ್ದಲ್ಲ ನಿಸ್ವಾರ್ಥ ಸೇವೆಯಿಂದ ಇಷ್ಟು ಒಂದು ಹೆರಿಗೆ ಮಾಡ್ಸತ್ತೆ ಅಜ್ಜಿ ಅಂದ್ರೆ ಹೆಣ್ಮಕ್ಳಿಗೆ ಹೆರಿಗೆ ಅಂದ್ರೆ ಒಂದು ಮರುಜನ್ಮ ಇದ್ದಂಗೆ ಅದು. ಅದು ಒಂದು ಆ ನೋವು ಏನಿದ್ರೆ ಹೆತ್ತವ್ರಿಗೆ ಮಾತ್ರ ಹೆರಿಗೆ ನೋವು ಗೊತ್ತು ಅಂತಾರೆ, ಅದು ಅಕ್ಷರಶಃ ನಿಜ. ಅದನ್ನ ಅಜ್ಜಿ ಯಾವುದೇ ಥರದ ನೋವಿಲ್ದಂಗೆ ಇಷ್ಟು ಒಂದು ಹೆರಿಗೆ ಮಾಡಿಸಿದ್ದಾರೆ ಅಂದ್ರೆ ಅದು ಅಜ್ಜಿಗೆ ಯಾವುದೋ ಒಂದು ದೈವಾಂಶದಿಂದನೇ ಅಜ್ಜಿ ಎಲ್ಲ ಮಾಡ್ಸಿರೋದು. ಅದು ಒಂದು ಯಾವುದೇ ಒಂದು ಇದ್ರದ್ದೇನೆ ಅಲ್ಲ. ಹಂಗಾಗ್ಬಿಟ್ಟು ನಾವು ಅಜ್ಜಿ ಇಂಥ ಒಂದು ಎಲೆಮರೆ ಕಾಯಿ ಅಂತೆ ಎಲ್ಲ ಸೇವೆ ಮಾಡ್ತಿರೋ ಅಜ್ಜಿನ ಗುರ್ತಿಸ್ಬಿಟ್ಟು ಇದ್ರಲ್ಲಿ ಮುಖ್ಯ ಪಾತ್ರ ನಮ್ಮ ಯತೀಶಿಂದ ಇದೆ. ಈ ತರ ಸೇವೆ ಮಾಡೋರ್ನೆಲ್ಲ ಗುರ್ತಿಸ್ಕೊಂಡ್ಬಿಟ್ಟು ಯತೀಶ ಒಂದು ಬೆಳಕಿಗೆ ತರ ಪ್ರಯತ್ನ ಮಾಡ್ತಿದ್ದಾನೆ. ಅದಕ್ಕೂ ನಮ್ಮನ್ ಸ್ವಲ್ಪ ಕೈ ಜೋಡಿಸ್ರಿ ಅಂತ ಕೇಳಿದೆ, ನಾವು ಬಂದಿದ್ದೀವಿ.
ಈಗ ಅಜ್ಜಿಗಿರೋದಕ್ಕೂನು ಮನೆಗೂನು ಚಿಕ್ಕದು ಮನೆನೂ ಇಲ್ಲ, ಯಾವುದೇ ಥರ ಸೌಕರ್ಯನೂ ಇಲ್ಲ. ಹಂಗಾಗ್ಬಿಟ್ಟು ಅದಕ್ಕೆ ಎಲ್ಲ ಸೇರ್ಬಿಟ್ಟು ಸ್ವಲ್ಪ ಅವ್ರಿಗೆ ನಾವೊಂಚೂರು ಏನೋ ಅಲ್ಪ ಸ್ವಲ್ಪ ಹಿಂಗೆ ಕೊಡ್ತಿದೀವಿ, ದಿನ ಏನೋ ಒಂದು ದಿನ ಬಳಕೆಗೆ ಆಗೋಷ್ಟು ಅಷ್ಟೇ. ಇದನ್ನೆಲ್ಲ ನಮ್ಮ ಸರ್ಕಾರದವರು, ರಾಜಕೀಯ ವ್ಯಕ್ತಿಗಳು ಎಲ್ಲ ಗಮನಿಸ್ಬೇಕು ಇಂಥದ್ನೆಲ್ಲನ. ಇಂಥ ಅಜ್ಜಿಗೆ ಇಷ್ಟೊಂದು ಸಾಧನೆ ಮಾಡೋ ಅಜ್ಜಿಗೆ ಭಾರತ ಸರ್ಕಾರ ಒಂದು ಪದ್ಮಶ್ರೀ ಪ್ರಶಸ್ತಿ ಕೊಟ್ಟರು ತಪ್ಪಿಲ್ಲ, ಅದಕ್ಕೂ ಅಜ್ಜಿ ಭಾಜನರಾಗಿದ್ದಾರೆ. ಮತ್ತೆ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ರು ಅದು ಇನ್ನೂ ಕಡಿಮೆನೆ ಅಂತ ಹೇಳ್ಬೇಕು ಅಜ್ಜಿಗೆ. ಇಷ್ಟೊಂದು ಸಾಧನೆ ಮಾಡಿದ್ದಾರೆ ಅಜ್ಜಿ. ಸರ್ಕಾರದವರು, ನಮ್ಮ ರಾಜಕೀಯದವರು, ದೊಡ್ಡ ದೊಡ್ಡ ಮುಖಂಡರುಗಳು ಎಲ್ಲ ಇಂಥವ್ರನ್ನ ಗುರುತಿಸ್ಕೊಂಡು ಬೆಳಕಿಗೆ ತಂದ್ರೆ ಅದು ಒಂದು, ಅದಕ್ಕೂ ಒಂದು ಅರ್ಥ ಇರುತ್ತೆ. ಸುಮ್ಮನೆ ಎಲ್ಲೋ ಇದ್ದಾರ ಯಾರನ್ನೋ ಕರ್ಕೊಂಬಂದು ಅವ್ನಿಗೆ ಆ ಪ್ರಶಸ್ತಿ, ಇವ್ನಿಗೆ ಈ ಪ್ರಶಸ್ತಿ, ಮೊನ್ನೆ ಆರ್ ಸಿ ಬಿ ಅಂತ ಗೆದ್ರು, ಅವಕ್ಕೆಲ್ಲ ಮಾಡ, ಅದಕ್ಕೆ ಅಷ್ಟು ಅಷ್ಟು ಜನ ಸತ್ತೋದ್ರು, ಏನ್ ಬಂತು ಉಪಯೋಗ? ಇಂಥವ್ರನ್ನ ಯಾರನ್ನು ಗುರುತಿಸಲ್ಲ, ಯಾರಿಗೂ ಏನು ಸೇವೆನೂ ಇಲ್ಲ, ಅದು ಗುರುತು ಪರಿಚಯನೂ ಇರೋದಿಲ್ಲ. ಹಂಗಾಗ್ಬಿಟ್ಟು ನಾವೊಂದ್ ಸ್ವಲ್ಪ ಇಂಥವ್ರನ್ನೆಲ್ಲ ಬೆಳಕಿಗೆ ತರಬೇಕು ಅಂದ್ರೆ ಸರ್ಕಾರಕ್ಕೆ ಸ್ವಲ್ಪ ಗೊತ್ತಾಗೋ ಥರ ಮಾಡ್ಬೇಕು. ಈಗ ನಾವು ಚಳ್ಳಕೆರೆಯಿಂದ ಬಂದಿದ್ದೀವಿ, ನಾವೇನ್ ಏನೂ ತಂದಿಲ್ಲ, ಅಜ್ಜಿಗೆ ಏನೋ ಸ್ವಲ್ಪ ಒಂದಿನ ಎರಡು ದಿನಕ್ಕೆ ಉಪಯೋಗಿಸ್ಕೋಬೋದು. ಮತ್ತೆ ಅವ್ರ ಮಕ್ಕಳು ಮರಿಮಕ್ಕಳು ಎಲ್ಲರೂ ಇದಾರಂತ, ಅವ್ರಿಗೂ ಸ್ವಲ್ಪ ಓದಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ಲಿ ಅಂತ ಒಂಚೂರು ಬುಕ್ಸು, ಪೆನ್ನು ಅದನ್ನೆಲ್ಲ ತಗೊಂಬಂದು ಅವ್ರು ಸ್ವಲ್ಪ ಫೀಸು ಗೀಸುಗೆ.
ಕಾಲುವೆಯಲ್ಲಿ ಗ್ರಾಮಸ್ಥರಿಗೆ ಮತ್ತು ಚಳ್ಳಕೆರೆಯಿಂದ ಶಾರದಾಶ್ರಮದಿಂದ ಮತ್ತು ಪಿರಮಿಡ್ ಧ್ಯಾನ ಕೇಂದ್ರದಿಂದ ಬಂದಿರುವಂತಹ ಎಲ್ಲ ಆತ್ಮೀಯ ಸದ್ಭಕ್ತರಿಗೆ, ಧ್ಯಾನ ಬಂಧುಗಳಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಇವತ್ತು ಆ ಚಳ್ಳಕೆರೆ ಶಾರದಾಶ್ರಮ ಮತ್ತೆ ಪಿರಮಿಡ್ ಧ್ಯಾನ ಕೇಂದ್ರದ ಸದ್ಭಕ್ತರು ಅಥವಾ ಧ್ಯಾನ ಬಂಧುಗಳು ಬಂದು ಇವತ್ತು ವಿಶೇಷವಾಗಿ ಆ ಅಜ್ಜಿ ಸುಲ್ಗಿತ್ತಿ ಶತಾಯುಷಿ ಸುಲ್ಗಿತ್ತಿ ತಡಕಿನ ತಿಮ್ಮಕ್ಕ ಅವರಿಗೆ ಆಹಾರ ಧಾನ್ಯಗಳನ್ನ ಮತ್ತು ಕೆಲವು ಆಹಾರ ಪದಾರ್ಥಗಳನ್ನ ಮತ್ತೆ ಅವ್ರಿಗೆ ಬಟ್ಟೆ, ಸೀರೆ ಇರ್ಬೋದು, ಆಮೇಲೆ ಕಾಯಿ ಇರ್ಬೋದು, ಡೈಲಿ ಏನು ಯೂಸಿಗೆ ಬೇಕೋ ಅಂದ್ರೆ ದಿನನಿತ್ಯ ಜೀವನಕ್ಕೆ ಯಾವ ಆಹಾರ ಪದಾರ್ಥಗಳು ಬೇಕೋ ಅವೆಲ್ಲವನ್ನ ಒದಗಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಇದ್ರೊಟ್ಟಿಗೆ ಕೆಲವರು ಇಲ್ಲಿಗೆ ಬಂದಿಲ್ಲ, ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅವರು ನನಗೆ ತುಂಬಾ ಸಹಕಾರ ಕೊಟ್ರು. ಆ ಶ್ರೀಮತಿ ಗೀತಾ ಸುಂದರೇಶ್ ದೀಕ್ಷಿತ್ ಅಂತ ಅವರು ಚಳ್ಳಕೆರೆ ಶಾರದಾಶ್ರಮ ಮತ್ತು ಡಿವೈನ್ ಪಾರ್ಕ್ನ ಸದ್ಭಕ್ತರಾಗಿ ಪಾಪ ಎಲೆ.
ಬಾ ಶಿವನೇ ಅನಾಥರ ಪೊರೆ, ಕರುಣೆಯ ತೋರದೆ ನೀ ಸುಮ್ಮನಿರುವೆ. ಬಾ ಶಿವನೇ, ತಂದೆಯು ನೀನೇ, ತಾಯಿಯು ನೀನೇ, ಬಂದ ಬಳಗ ಎಲ್ಲವೂ ನೀನೇ, ಬಂದು ಬಳಗ ಎಲ್ಲವೂ ನೀನೇ. ಬಾ ಶಿವನೇ ಅನಾಥರ ಪೊರೆ.
ಬಾಧೆಯ ನೀಗುತ್ತ ಭಾಗ್ಯವ ಕೊಡುತ್ತ, ಬಾಧೆಯ ನೀಗುತ್ತ ಭಾಗ್ಯವ ಕೊಡುತ್ತ, ಭಕ್ತರನೆಂದು ನೀ ಪಾಲಿಸುತ್ತ, ಭಕ್ತರನೆಂದು ನೀ ಪಾಲಿಸುತ್ತ, ಬಾ ಶಿವನೇ ಅನಾಥರ ಪೊರೆಯೇ, ಕರುಣೆಯ ತೋರದೆ ನೀ ಸುಮ್ಮನಿರುವೆ ಬಾ ಶಿವನೇ. ದೇವರ ದೇವ ಬಕುತರ ಕಾಯುವ, ದೇವರ ದೇವ ಬಕುತರ ಕಾಯುವ, ನೆನೆವರ ಮನದಲ್ಲಿ ನೀ ನೆಲಸಿರುವೆ, ನೆನೆವರ ಮನದಲ್ಲಿ ನೀ ನೆಲಸಿರುವೆ ಬಾ ಶಿವನೇ. ಅನಾಥರ ಪೊರೆ ಕರುಣೆಯ ತೋರದೆ ನೀ ಸುಮ್ಮನಿರುವೆ ಬಾ ಶಿವನೇ. ಅಲ್ಲಿ ಇರುವೆ ಇಲ್ಲಿ ಇರುವೆ, ಮುಳ್ಳಿನ ಮನೆಯ ತುದಿಯಲ್ಲಿರುವೆ, ಮುಳ್ಳಿನ ಮನೆಯ ತುದಿಯಲ್ಲಿರುವೆ ಬಾ ಶಿವನೇ. ಅನಾಥರ ಪೊರೆ ಕರುಣೆಯ ತೋರದೆ ನೀ ಸುಮ್ಮನಿರುವೆ ಬಾ ಶಿವನೇ. ಶರಣರ ಪಾಲಕ ದುರು.